ಉಂಗುರ್ ಮಾಡು.
ಉಂಗುರ್ ಹೆಂಗೆ?
ಉಂಗುರ್.
ಉಂಗುರ್.
ಟುಯ್ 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 ಟುಯ್.
ಇಲ್ಲ, ಪೈ ಪೈ ಇಲ್ಲ, ಬಾ ಹೇಳು.
ಸರಿ, ಬಾಯ್ ಬಾಯ್. ಅಮ್ಮ, ನಾನು ಇವತ್ತೊಂದು ಕ್ವಶನ್ ಆಯ್ತು, ಉಗಿತಿರ್ಬೇಡ್ವೆ. Hello guys, welcome back to Poorna vlogs. ನಾನಿವತ್ತು ಬೆಂಗಳೂರಲ್ಲಿದ್ದೇನೆ, ನನ್ನ ಅಜ್ಜಿ ಜೊತೆ ವಿಡಿಯೋ ಮಾಡ್ತಿದ್ದೇನೆ, ಆಯ್ತಾ? ಸರಿ, ನನ್ನ ಅಜ್ಜಿ ಗೊತ್ತು ಎಂತಕ್ಕಂದ್ರೆ ಫಸ್ಟ್ ನನ್ನ ಚಾನೆಲ್ ಓಪನ್ ಆದಾಗ ನನ್ನ ಅಜ್ಜಿನೇ ನನ್ನ ಜೊತೆ ವಿಡಿಯೋ ಮಾಡಿದ್ದು. ನಾನು ಬೆಂಗಳೂರು ಹೋದೆ, ಹಾಗೆ ನಂಗೆ ಮತ್ತೆ ಅವ್ರನ್ನ ಮೀಟ್ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಬಂದಿದ್ದೇನೆ, ನೋಡೋಣ ನಮ್ಮ ಅಜ್ಜಿ. ಅಮ್ಮ, welcome ಹೇಳು.
Welcome back to Poorna vlogs.
back to Poorna vlogs. Vlogs ಅಷ್ಟೇ. ಅಮ್ಮ, ಎಂತ ಗೊತ್ತಾ, ನಾನು ಇವತ್ತು ನಿಂಗೊಂದು ಕ್ವಶನ್ ಕೇಳ್ತಾ ಇದ್ದ. ಎಂತಕ್ಕಂದ್ರೆ ನೀನು ಸಿಕ್ಕುದು ಅಪರೂಪ, ಮತ್ತೆ ನಿಂಗೆ ನನ್ನ ಜೊತೆ ಲಾಗ್ ಮಾಡೋಕ್ ಬಾ ಅಂದ್ರೆ ನಿಂಗೆ ಕಷ್ಟ ಆಗುತ್ತೆ, ಆಯ್ತಾ? ಬಟ್ ಇವತ್ತೊಂದು ಕ್ವಶನ್. ಈಗ ಎಂತಂದ್ರೆ, ನೀವೆಲ್ಲ ಮಕ್ಕಳೆಲ್ಲ ಹುಟ್ಟಿದ್ರಲ್ಲ, ಅವ್ರದ್ದೆಲ್ಲ ವಿದ್ಯಾಭ್ಯಾಸ ಎಲ್ಲ ಆದ್ರ ಮೇಲೆ ಅವ್ರ ಮನೆಯಲ್ಲೇ ಎಲ್ಲ ಇರ್ತಿದ್ರು, ಊರಲ್ಲೇ ಎಲ್ಲ ಕೆಲಸ ಮಾಡ್ಕೊಂಡು ಎಲ್ಲ ಬರ್ತಿದ್ರು. ಆದ್ರೆ ಈಗ ನಿನ್ನ ಮೊಮ್ಮಕ್ಕಳು, ಈಗ ನಾನಿರ್ಲಿ, ನನ್ನ ತಮ್ಮ ಎಲ್ಲರನ್ನು ನೀನ್ ಸಾಕಿದ್ದೆ ಅಲ್ಲ. ಈಗ ನಾವು ಊರಲ್ಲಿ ಇರೋದಿಲ್ಲ, ನಮ್ದೆಲ್ಲ ಓದಾದ್ರ ಮೇಲೆ ಅಥವಾ ಓದಕ್ಕೆ ಅನ್ಕೊಂಡು ಈಗ ನಾನು ಬೆಂಗಳೂರು, ಹೈದ್ರಾಬಾದ್ ಎಲ್ಲ ಹೋಗ್ತಿರ್ತೆ. ನೀನು ನಾಗೇಂದ್ರ ಎಲ್ಲ ಬೆಂಗಳೂರೆಲ್ಲ ಹೋಗ್ತಾ, ನಿಂಗೆ ನೀನ್ ಯಾವತ್ತೂ ನಮ್ಮನ್ನ ಬಿಟ್ಟಿರ್ಲಿಲ್ಲ ಅಲ್ವಾ? ಈಗ ನಾವೆಲ್ಲ ದೂರ ದೂರ ಹೋಯ್ತಂದ್ರೆ ನಿಂಗೆ ಅದು ಹೆಂಗಾಗತ್ತೆ? ಅಂದ್ರೆ ನಿಂಗೆ ಯಾವ ಥರ ಎಲ್ಲ ಭಯ ಆಗತ್ತಾ, ಅಥವಾ ನಾವು ಹೇಗೆ ಸೇಫ್ಟಿಲಿ ಇರ್ಬೇಕು?
ಹೌದು.
ಏನ್ ಹೇಳ್ತೀಯ ನೀನು?
ನಮ್ಮ ಭಯ, ನಾವು ಸಾಕಿದ ಮಕ್ಕಳು ಹೊರಗೆ ಹೋದ್ಮೇಲೆ, ನಮ್ಮ ಕೈ ಬಿಟ್ಟು ಯಾರಿಗೋದ ಮೇಲೆ ಅವ್ರು ಹ್ಯಾಂಗೆ ಇರ್ತರು, ಎಲ್ಲಿರ್ತರು, ಏನು ತಿಂತರು, ಏನು ಉಂಟ್ರು, ಯಾರು ಏನು ಅಂತರು, ಯಾರು ಇವ್ರು ಏನಂತರು, ಅವ್ರು ಏನಂತರು, ಹೊಡೆದಾಟ ಮಾಡ್ತರು, ಜಗಳ ಮಾಡ್ತರು, ಏನು ಮಾಡ್ತಾರೋ ನಮ್ಗೆ ಗೊತ್ತಾಗೋದಿಲ್ಲಲ್ಲ. ಅದಕ್ಕಾಗಿ ಭಯ ಭಯ ಇರ್ತದೆ. ನಮ್ಮ ಮಕ್ಳು ಏನಂದರೆ ಯಾರು ಸುದ್ದಿ ಹೋಗದೆ ಅವ್ರು ಏನು ಬೇಕು, ಎಷ್ಟು ಬೇಕು ಅಷ್ಟು ಮಾಡ್ತಾರೆ. ಅಣ್ಣಂಬರಿ ಅಣ್ಣ, ಅಕ್ಕ ಅಂಬರಿ ಅಕ್ಕ, ತಂಗಿ ಅಂಬರಿ ತಂಗಿ, ತಮ್ಮ ಅಂಬರಿ ತಮ್ಮ ಅಂತ ಹೇಳ್ಕೊಂಡು ಅವ್ರ ದಾರಿಲಿ ಅವ್ರ ಸಂಗತಿ ಒಡನಾಡ್ಕೊಂಡು ಅವ್ರು ಸೇಫ್ಟಿಯಾಗಿ ಮನೆಗೆ ಬಂದರೆ ನಮ್ಗೆ ಖುಷಿ. ಅಲ್ಲ, ಅವರು ಇವರು ಹೊಡ್ಕೊಂಡು ಬಡ್ಕೊಂಡು ಅವ್ರು ಏನೋ ಇವ್ರಿಗೇನಾದ್ರು ತೊಂದರೆ ಆದರೆ, ಅವ್ರಿಗೇನಾದ್ರು ತೊಂದರೆ ಆದರೆ ಅದು ರಗಳೆ. ರಗಳೆ ಅಂದ್ರೆ ಅದು ತಲೆ ಬಿಸಿ ಕೆಲಸ. ಅದಕ್ಕಾಗಿ ಅವರು ಒಂದೇ ಅಷ್ಟು ದೊಡ್ಡ ತಲೆ ಬಿಸಿ ಕೆಲಸ ಅವ್ರು ಮಾಡ್ತಾರೆ. ಒಂದೇ ಆ ಊರು ಬಿಟ್ಟು ಬರಬೇಕು, ನನ್ನ ಜೊತೇಲಿ ಇರಬೇಕು, ನಾ ಹೇಳೋ ಕೆಲಸ ಮಾಡ್ಕೊಂಡಿರ್ಬೇಕು. ಇಲ್ಲ ಅಂದರೆ ಅವ್ರು ಸೇಫ್ಟಿಲಿ ಹಾಕೊಂಡು ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಅವ್ರು ಒಳ್ಳೇದಾಗಬೇಕು, ಅವ್ರ ಕಾಲ ಮೇಲೆ ಅವ್ರು ನಡಿಬೇಕು, ಅವ್ರು ಉದ್ಯೋಗ ಮಾಡಬೇಕು, ಅವ್ರು ಬೆಳಿಬೇಕು, ಗೊತ್ತಾಯ್ತಾ? ಅವ್ರು ಸೇಫ್ಟಿಯಾಗಿ ಬಂದ್ರೆ ಅಷ್ಟು ಕೆಲಸ ಅವ್ರಿಗೆ ಮಾಡೋಕ್ಕಾಗ್ತದೆ. ಅವರು ದೊಡ್ಡ ಹುದ್ದೆ ಆಗ್ಬೇಕು. ಹುದ್ದೆ ಆತ್ರ ಏನು ನೀನೇನು ಅಂದೇಳಿ ಅವ್ರ ಮೇಲೆ ರೇಗಾಡಿದ್ರೆ ಅವರು ಯಾವುದು ಆಗೋದಿಲ್ಲ. ಮನೆಗೆ ಬರಬೇಕು, ಈ ಅಜ್ಜಿ ಮಾಡಿದ ಕೆಲಸನೇ ಮಾಡಬೇಕು, ಅಜ್ಜಿ ತಿಂದದ್ದೇ ತಿನ್ಬೇಕು.
Thank you so much.
Bye bye.
Bye bye. ಉಂಗುರ್ ಮಾಡು.
ಉಂಗುರ್ ಹೆಂಗೆ?
ಉಂಗುರ್.
ಉಂಗುರ್.
ಟುಯ್ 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 ಟುಯ್.
ಇಲ್ಲ, ಪೈ ಪೈ ಇಲ್ಲ, ಬಾ ಹೇಳು.
ಸರಿ, ಬಾಯ್ ಬಾಯ್.